ಇವತ್ತು ನಿನ್ನಂತೂ ಸುಮ್ಮನೆ ಬಿಡಲ್ಲ, ಇರಲೇ. ಯಾವಳವಳ ಚೋಟ್ ಮೆಣಸಿನ್ಕಾಯಿ ಇರು, ನಿಂಕ ಬೀಳ್ತಾವಿದೆ ಏಟುಗಳು.
ಯಾರೇ ತೋಟಿ ಮೆಣಸಿನ್ಕಾಯಿ? ಯಾರು?
ಇದೇನು ಇಷ್ಟುದ್ದಾಗೋಗಿದ್ಯಾ? ಲೈ, ನೀನು ಇಷ್ಟೆಷ್ಟುದ್ದಲ್ಲ ಇದ್ದಿದ್ವಾ? ತೆಗಿ ಕಾಲು, ತೆಗಿ ಕಾಲು.
ನನ್ನ ಅಣ್ಣನೇ ಹೊರಿತೀಯ ನೀನು? ಆ? ಅಷ್ಟು ಧೈರ್ಯ ಬಂದೈತೆ ನನಗ? ನನ್ನ ಅಣ್ಣನೇ ಹೊರಿತೀಯ? ಆ? ಇದೇ ಕೈ ತಾನೆ ಹೊರಿತ್ ನೀನು? ಇದೇ ಕೈ ತಾನೆ?
ಅಮ್ಮ, ಅಮ್ಮ, ಕೈ ಹೋಯ್ತು, ಕೈ ಹೋಯ್ತು, ಬಿಡ ನನ್ನ ಕೈನ, ಬಿಡ ನನ್ನ ಕೈನ. ಅಮ್ಮ, ಅಮ್ಮ, ಬಿಡ ನನ್ನ ಕೈ, ಕೈ ಹೋಯ್ತು. ಅಮ್ಮ, ಬಿರಿನ್ ಬಾಮ್ಮ, ಬಿರಿನ್ ಬಾಮ್ಮ. ಯಾಕೆ, ಏನಾಯ್ತೆ?
ನನ್ನ ಅಣ್ಣನೇ ಹೊರಿತೀಯ ನೀನು? ಆ?
ಅಯ್ಯೋ, ಅವಾಗ ಎಷ್ಟು ಇದ್ದ, ಇವಾಗ ಏನು ಇಷ್ಟು ಚಿಕ್ಕದಾಗ್ಬಿಟ್ಟಿದ್ಯಾ? ಲೇ, ನೀನ್ ಮನುಷ್ಯಲ್ಲ, ನೀನ್ ದೆವ್ವ ನೀನು. ಐ, ಯಾವಳವಳ? ಲೇ, ತೆಗಿ ಕಾಲು, ತೆಗಿ ಕಾಲು. ಎದಕ್ಕೆ ನನ್ನ ಮಗಳ ಮೇಲೆ ಹಂಗ್ ನಿಂತ್ಕೊಂಡಿದ್ಯಾ? ಅತ್ಗೆ, ಅತ್ಗೆ.
ಏ ತುಪನಾತಿ ತುಬ್ಬೆ, ಬಂದಿದ್ದೀರಾ, ತಿನ್ನಿದ್ದೀರಾ? ಆ ಇಚ್ಚನ್ ಮೂಲೆಗ್ ಬಿದ್ದಿರಕು. ಇಲ್ಲಿ ನಂದೇ ಸಾಮ್ರಾಜ್ಯ ಅಂತ ಆರಕ್ ಬಂದ್ರೆ ಒಬ್ಬೊಬ್ರು ಕಾಲು ಮುಗಿಬಿತೀನಿ. ನನ್ನ ಅಣ್ಣನ ಹೊರಿತಾಳೆ ಇವಳು, ಎಷ್ಟು ಧೈರ್ಯ ಇರಕ್ಕೆ ಇವಳ್ಕ? ಆ?
ಲೇ, ಅವಳು ದೊಡ್ಡೋಳು, ಒಂದ್ ಏಟ್ ಹಾಕಿದ್ರೆ ಸೌದಗಳ ನಡಿಯತ್ತ? ಇವಾಗ ನಾನ್ ಬಿಡ್ತೀನಿ ನೋಡ್ಕ ನಿನ್ನ. ಅಮ್ಮ, ಇವಳು ಮನುಷ್ಯರಲ್ಲಮ್ಮ, ದೆವ್ವ ಇವಳು. ಇವನಮ್ಮ, ದೆವ್ವ ಇವಳು. ಇವಾಗ ಎಷ್ಟು ಉದ್ದಾಗಿದ್ಲು, ಇವಾಗ ಚಿಕ್ಕದಾಗವಳಮ್ಮ. ಅಮ್ಮ, ಇದು ದೆವ್ವ ಅಮ್ಮ, ಇವಳು ಮನುಷ್ಯರಲ್ಲಮ್ಮ. ಲೇ, ಯಾಕೆ ಸುಬ್ಬಿ? ನೋಡ್ಬಾ ಅತ್ಗೆ, ಇಲ್ಲಿ ನಿಮ್ಮ ಮೊಮ್ಮಗಳು ಎಂತ ಕೆಲಸ ಮಾಡ್ತಾಳೆ? ಕಾರುಣ್ಯ, ಯಾಕಮ್ಮ, ಯಾಕೆ ಎಷ್ಟು ನಿಧಾನವಾಗಿ ಕೇಳ್ತಾ ಇದೆಯಲ್ಲ ಅದಕ್ಕೆ? ಎಳ್ಕಂದಿರ ಹೇಳ್ಬಿಟ್ಟು. ಏ ಸುಬ್ಬಿ, ಅವಳೆಲ್ಲ ಮಕ್ಳಂಗಲ್ಲ. ಅವಳ ಕಾರಣ ಇಲ್ದಿದ್ರೆ ಅವಳು ಸುಮ್ ಸುಮ್ಮನೆ ಒಬ್ರ ಮೇಲೆ ಜಗಳಕ್ಕೆ ಹೋಗಲ್ಲ. ಕಾರುಣ್ಯ, ಯಾಕಮ್ಮ? ಅಯ್ಯೋ, ಹೋಯ್ತು ನನ್ ಕಣ್ಣು ಅಮ್ಮ, ಹೋಯ್ತಮ್ಮ ನನ್ ಕಣ್ಣು.
ಕಾಮಾಕ್ಷಮ್ಮ, ನಾನು ಅಣ್ಣಯ್ಯ ಬಾಲ ತಾತಾಡೆ, ಇವಳ ಅಣ್ಣಯ್ಯಂಕ ಒರಿಯೋದು. ಆಕ ಒರಿಯೋಕಾಯ್ತ ಅಣ್ಣಯ್ಯಂಕ? ನೋಡು, ಅಣ್ಣಯ್ಯನ್ ಕಣ್ಣಾಗ ನೀರ್ ಬರ್ತಾ ಇರೋದು. ನನಗೆ ಅಣ್ಣಯ್ಯನ್ ಯಾರನ ಒರೆದ್ರೆ ನಾನಂತೂ ಸುಮ್ಮನೆ ಇರಲ್ಲ ಕಾಮಾಕ್ಷಮ್ಮ. ಇವಾಗ ಹೇಳ್ತಾ ಇದೀನಿ ನಾನು.
ನಾನು ಹೇಳ್ತೀನಿ ಬಮ್ಮ, ನಾನು ಹೇಳ್ತೀನಿ ಬಾ. ಕೈಲಾಸ, ಅಳ್ಬೇಡ, ಸುಮ್ಮನೆರಪ್ಪ, ಅಳ್ಬೇಡ, ಸುಮ್ಮನೆರು. ಅವಳು ಏನೋ ತಪ್ಪು ಮಾಡ್ಬಿಟ್ಲು. ಹ್ಞೂ, ತಪ್ಪು ಮಾಡ್ಬಿಟ್ಲು. ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ ಬಮ್ಮ, ಬಾಮ್ಮ. ನನ್ನ ಮಗು ಬಂಗಾರಮ್ಮ, ಹೇಳಿದ ಮಾತು ಕೇಳ್ತದಮ್ಮ. ನೀನು ಹಿಂಗೆ ರುದ್ರ ತಾಂಡವ ತಾಳ್ಬಿಟ್ರೆ ನನ್ನ ಕೈಲಿ ಸುಧಾರ್ಸಕತ್ತದ ನಿನ್ನ? ಹಾ, ಸುಧಾರ್ಸಕತ್ತದ ಹೇಳು? ನಿನ್ ಬುದ್ಧಿನ ಅವ್ರಿಗೆ ತಿಳಿದು. ಬಾ, ಎಲ್ಲ ನೋಡ್ಕೊಂಡು ಬಿಟ್ಟು ಬಿಡಮ್ಮ. ಅದೇನೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ನಂಗೆ. ಪಾಪ, ಅವ್ರಿಗೇನೋ ಹೊಟ್ಟೆ ಪಡ್ಕಿಲಿಗೆ ಬಂದವ್ರೆ, ಅವ್ರ ಪಾಡು, ಅವ್ರಿಗಿರೋಕ್ ಮನೆ ಇಲ್ಲ, ಏನೂ ಇಲ್ಲ. ಬಮ್ಮ, ಬಾ.
ಅವಳು ತಪ್ಪಾಯ್ತು ಅಂತ ನನ್ನ ಅಣ್ಣಯ್ಯನತ್ತ ಕೇಳಿದ್ರೇನೆ ನಾನು ಬಿರೋದು, ಇಲ್ಲ ಅಂದ್ರೆ ಬಿರಲ್ಲ.
ಓಹೋ, ತಪ್ಪಾಯ್ತು ಅಂತ ಕೇಳ್ಬಿಡ್ಬೇಕು ಅಯ್ಯಪ್ಪನ ಹತ್ರ. ನಡೆಯಲೇ, ಇವಾಗ ನೀನ್ ಕೊದ್ದು ಬಿಡ್ತೀನಿ ನೋಡ್ಕ ಸರಿಯಾಗಿ.
ಏ ತುಪನಾತಿ ತುಬ್ಬೆ, ಆಯ್ತಂದ್ ಇದ್ದ ಇಲ್ಲ ಬೀತವೆ.
ಏ ಸುಬ್ಬಿ, ಸುಮ್ಮನೆ ಇರೇ, ಸುಮ್ಮನೆ ಇರೇ ನೀನು. ಆಯ್ತು ಬಮ್ಮ, ಹೇಳ್ತಾಳೆ ಬಾ, ಹೇಳ್ತಾಳೆ ಬಮ್ಮ. ಕಲಾವತಮ್ಮ ಬಾ, ಹೇಳ್ತಾಳೆ ಬಾ. ಯಾಕಲಾವತಮ್ಮನೆ? ಅವಳೆ ಅವಳೆ ಲೇ ಶಾನ್ ಬಗ್ರ ತಮ್ಮನಿರಿಲ್ಲ. ಹ್ಞೂ, ಎಂಟ್ರಮ್ನ ಎಂಟ್ರಮ್ನ ಕಲಾವತಿ ನೀನು ನೋಡಿಲ್ಲೇನೆ? ಅದೇ ನಾನು ನೋಡ್ತೀರೈತಿದ್ದು ಅದೇನ ಆ ಅಮ್ಮನ ಅಂಬುಜಮ್ಮನ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ಲಲ್ಲ, ದಿನ ಹತ್ಕೊಂಡು ಹೋಗೋಳು ತೋಟಕ. ಹ್ಞೂ, ನಾನು ಎಮ್ಮೆ ಮೈಸಕ್ ಹೋದಾಗ ನನ್ನ ಹತ್ರ ಹೇಳೋಳು ಊಟ ಹಾಕಲ್ಲ ಮಾಡಲ್ಲ ಅಂತ. ಕೊಡಬಾರ್ದು ಕಷ್ಟ ಕೊಡೋಳು ಆ ಅಂಬುಜಮ್ಮನು. ಒಂದು ಮೊಸರು ತಾವನಿಂದ ಹಿಡಿದು, ಒಂದು ಬೆಣ್ಣೆ ತಾವನಿಂದ ಹಿಡಿದು ತುಪ್ಪ ಎಲ್ಲ ಎತ್ತಿಕೊಳು ಹೇಳೋಳು ಅವಳು ಹತ್ಕೊಂಡು. ಆ ಅಮ್ಮನೇನಮ್ಮ ಈ ಅಮ್ಮನು. ಹ್ಞೂ, ನೀನು ನೋಡಿ ನೀನು ಉದ್ಯೋಗ. ಓಹೋ.
ಏಯ್ ತುಪ್ಪನಾತಿ ತುಬ್ಬೆ, ಆಯ್ತಂದಿರ್ಬೇಕು, ಇಲ್ಲಾಂದ್ರೆ ಬೀತವೆ ಏತನ್ ನಿಂಕ. ನಿನ್ನ ಮಗಳು ನನ್ನ ಅಣ್ಣಯ್ಯನ ಹತ್ತಿರ ತಪ್ಪಾಯ್ತು ಅಂತ ತೇಲೋವರೆಗೂ ನಿನ್ನ ಮಗಳನ್ ಬಿರಲ್ಲ ನಾನು, ಬಿರಲ್ಲ ಅಂದ್ರೆ ಬಿರಲ್ಲ.
ಆಯ್ತಮ್ಮ, ಹೇಳ್ತಾಳೆ ಹೇಳ್ತಾಳೆ ಹೇಳ್ತಾಳೆ. ಏ ಲೇಮ, ಎದ್ದೇಳು ಮೇಲಕ, ಎದ್ದೇಳು.
ಏಂತು ತಮ್ಮ ತಮ್ಮ?
ಹೇಳ್ತಾಳೆ ಸ್ವಾಮಿ, ಹೇಳ್ತಾಳೆ. ಎಲ್ಲ ಎದ್ದೇಳ ಏಮ. ಲೇ ಬಾಯಕ್ಕೆ ಯಜ್ಞ ಗಿಗ್ನ ದೂರ್ದಾತು. ಹ್ಞೂ, ಅವ್ನು ತಪ್ಪಾಯ್ತು ಅಂತ ಕೇಳೆ, ಕೇಳು. ಹೋಗತ್ತೆ, ನಾನೇ ಕೇಳಿ ಅವನ ಹತ್ರ ತಪ್ಪಾಯ್ತು ಅಂತ. ಹೋಗತ್ತೆ.
ತುಬ್ಬಿ ಮಗಳೇ ದುಬ್ಬಿ, ಇಲ್ಲರೇ? ಏಯ್, ಈ ತಡಿ ತೊತ್ತಿದ್ದೀರಂದ್ರೆ ನೀವೆಲ್ಲಿಂದ ಬಂದ ಅಲಿತಾ ಹೋಗ್ತೀಯ? ಹಾ.
ಲೈ, ನಾನು ಕಣ್ಣು ಮುಂದೆ ಹುಟ್ಟಿರೋ ನೀನು ನನಗೆ ಪಾಠ ಹೇಳ್ಕೊಡಕ್ ಬತ್ತೀಯಾ? ಹಾ, ಬೀಳ್ಬೇಕಾ ಏಟಗ್ ನಿಂಕ? ಲೇ ಲೇ ಏಮ, ತಪ್ಪಾಯ್ತು ಅಂತ ಕೇಳಿದ್ರೆ ಬಾಯನ್ ಬಿದ್ದೋಗಲ್ಲ, ಕೇಳೆ ಕೇಳು, ಪರವಾಗಿಲ್ಲ, ಮಕ್ಕಳು ದೇವ್ರ ಸಮಾನ. ನೀನು ಚೆನ್ನಾಗಿ ಹೇಳ್ತೀಯ ಅತ್ತಿಗೆ, ನೀನು ಚೆನ್ನಾಗಿ ಹೇಳ್ತೀಯ ಬಿಡು. ಆ ಮಕ್ಕಳ ತಕ್ಕ ನಂಗೆ ಕುಳಿತೀಯ ನೀನು. ಲೇ, ನಿನ್ಗೇನು ತಿಳಿದು ಬಾಯ ಮುಚ್ಕೊಂಡಿದೆ, ನಾನು ಆಮೇಲೆ ಎಲ್ಲ ಹೇಳ್ತೀನಿ. ಅವ್ನು ತಪ್ಪಾಯ್ತು ಅಂತ ಕೇಳ್ಸೆ, ನೀನೇನು ಹೇಳ್ತೀಯ ನಂಕ? ಬಾಯಿ ಮುಚ್ಕೊಂಡಿರ್ಬೇಕು. ಲೈ, ತಪ್ಪಾಯ್ತು ಅಂತ ಕೇಳೆ, ಕೇಳು ತಪ್ಪಾಯ್ತು ಅಂತ. ಹ್ಞೂ, ತಪ್ಪಾಯ್ತು.
ಅಂದೆಲ್ಲ ತೇಲೇ ಸುಪ್ನಾತಿ ಸುಬ್ಬಿ ಮಗಳೇ ದುಬ್ಬಿ, ಅಂದಿದ್ ಕೇಳ್ಕುದು ಆತಾ ಮತ ಅಂದಿತ್ತನಿದ್ಯಾ?
ಹ್ಞೂ, ತಪ್ಪಾಯ್ತು.
ಅಂದ ಬಾ ದಾಡಿಕ ಇನ್ನೊಂದ್ ತಡಿ ಏನಾರ ನಮ್ ಸುದ್ದಿಕ ಬಂದಿತಿ ಅಂದ್ರೆ ಆಮೇಲೆ ಏ ಮಾತು ನನ್ ಗೊತ್ತಿಲ್ಲ. ಅಣ್ಣಯ್ಯ ಅಬರನ್ ನೀನ, ನಾನಿದ್ದೀನಿ ಅಬರನ್ ನೀನ. ಹೋಗಿ ಹೋಗಿ ಇವಳು ಯಾರೋ ತುಪ್ಪನಾತಿ ತುಬ್ಬಿ ಮಗಳು ತುಬ್ಬಿಕ ಅತ್ತದ್ಯಲ್ಲ ನೀನ ತೊತ್ತಿವಿ ನಾಳಕ ತಡಿಗೆ ದೂತ ನೋಡೆ ತುಪ್ಪಿ ಮನೆಗಿದ್ಯಾ? ಆಯ್ತಂದಿರ್ಬೇಕು. ನಿನ್ ತೆತ್ತ ಎತ್ತ ನೋಕ ನೋಕ ನಮ್ ತುಬ್ಬಿಗ್ ಬಂದ್ರೆ ಆಮೇಲೆ ಚೆನ್ನಾಗಿರಲ್ಲ ಅಣ್ಣಯ್ಯ.
ಅದೇನತ್ಗೆ ಅವಳು ಕಷ್ಟ ದಿಕ್ಲು ಬೀಳ್ತೀಯಾ? ಹಾ, ಅಯ್ಯೋ ಅವಳು ಸರಿಯಿಲ್ಲ ಕಲ್ದಿರ ಸುಬ್ಬಿ, ಅವಳು ಸರಿಯಿಲ್ಲ, ಅವಳು ಸರಿಯಿಲ್ಲ. ಅವಳು ಏನು ಬೇಕಾದ್ರೂ ಮಾಡ್ತಾಳೆ. ಇವತ್ತು ನಿನ್ ತಮ್ಮನ ಈ ಪರಿಸ್ಥಿತಿಯಾಗಿ ಬಿದ್ದವಳಂದ್ರ ಅದಕ್ಕೆ ಅವಳೇ ಕಾರಣ. ಹ್ಞೂ, ಅವಳೇ ಕಾರಣ. ಅವಳು ಪಾಪ ಬಂದಂದ್ರೆ ಏನಾನ ಒಂದು ಗತಿ ಇಡಿಸ್ತಾಳೆ ನಿಮ್ಮನ್ನ. ಅವಳು ಸುದ್ದಿಗೆ ಹೋಗ್ಬೇಡ್ರಿ, ಸುಮ್ಮನೆ ಇದ್ಬಿಟ್ರಿ. ಮಾವು ಹೋಗಮ್ಮ, ಹೋಗಮ್ಮ ಮಾವು. ಏನು ಇವ್ರ ಕೈಲೆಲ್ಲ ಏಟಿಗೆ ತಿನ್ಕೊಂಡು ನಾನು ಇಲ್ಲಿ ಬಿತ್ತಿರೋದು ನನಗೆ ನಮ್ಮ ಅಂತ ಕರ್ಮ. ಹಾ, ನನ್ನ ಗಂಡ ಯಾವುದೋ ಒಂದು ಉಪ್ಪ ಇಟ್ಟೋ ಸೊಪ್ಪ ಹಾಕ್ತಾನೆ, ನಾನು ಅವನ ಜೊತೆಗೆ ಇರ್ತೀನಿ. ಅಯ್ಯೋ ಗೂಬೆ, ನಿನ್ ಗಂಡ ಹತ್ರ ಕಾರದ ಕೂಟ್ರದ ಊರು ಊರು ಬರೀ ಕಾಲಾಗ ಬಿಸ್ಲಾಗ ತಿರ್ಕೊಂಡ ಕೂದ್ಲಿಸ್ಕೊಂಡ ಜೀವನ ಮಾಡು ಗೂಬೆ ನೀನು. ಒಳ್ಳೇದಾಗ್ಬೇಕಂದ್ರೆ ಇಂಥ ಕಷ್ಟಗಳು ಬರ್ತವೆ, ಅದನ್ನ ಎದುರಿಸಿ ನಿಂತ್ರೇನೆ ನಮ್ಗೆ ಒಳ್ಳೇದಾಗೋದು. ಹಂಗಂತ ಹೇಳ್ತಾ ನಿಮ್ಮ ಮಕ್ಳ ಎಲ್ಲ ಏಟಿಗೆ ತಿನ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊಂಡಿಲ್ಲ ನಾನು. ನನ್ನ ಮಾತು ಕೇಳಿ, ನನ್ನ ಮಾತು ಕೇಳು. ಅವ್ನ ರಘು ನೋಡ್ದಾ, ಕಾರ್ ಇಕ್ಕವನೆ, ಎರಡು ಕೂಟ್ರ್ ಇಕ್ಕವನೆ, ಹಾ ರಾಜನ್ ರಾಜನ್ ಇದ್ದಂಗವನೆ. ಹ್ಞೂ, ಈ ಮಕ್ಳ ಹತ್ರ ನಾನು ಬದುಕ್ದಂಗೆ. ಈ ಮಕ್ಳಿಗೊಂದು ಗತಿ ಕಾಣಿಸೋಣ ಸುಮ್ಮನೆ. ಅವಾಗ ಅವನಷ್ಟು ಅವನೇ ನಮ್ಮ ದಾರಿಗೆ ಬರ್ತಾನೆ. ಈ ಮಕ್ಳಿದ್ರೆ ತಾನೇ ನಿನ್ ಕಾಟ. ಇವಕ್ಕೆ ಒಂದು ಗತಿ ಕಾಣಿಸ್ಬಿಟ್ರೆ ಅದಂಗಮ್ಮ. ನಾನು ಹೇಳ್ತೀನಿ ಬಾರೆ, ನಾನು ಹೇಳ್ತೀನಿ ಬಾ. ಈ ಮನೆಗೆ ನೀನು ಸೊಸೆ ಆಗ್ಬೇಕಂದ್ರೆ ಇವನ್ನೆಲ್ಲ ಎದುರಿಸಲೇಬೇಕು. ಬಾ, ನಾನು ಹೇಳ್ತೀನಿ. ಹೋಗಿ ಹೋಗಿ ಆ ಮಕ್ಳಿಗೆ ದಿಲ್ ಬೀಳ್ತೀಯಲ್ಲೇ? ಹಾಂ.
ನಾನಿಲ್ಲೇ ಪೇಪರ್ ತುಂಬ್ತಾ ಇದ್ದೀನಿ, ಇವ್ನು ಇಲ್ಲಿ ತಿದ್ದೆ ಮಾತಾವನೆ. ಹಾ, ಮಾರೋದೆಲ್ಲ ಮಾರಿತ್ತು.
ಲೇ, ಯಾಕೆ ಬರ್ತಿದ್ದ?
ಇಲ್ಲೇ ನನ್ ಬಾಲ ಮುನ್ಗೋತಾ ಇದೆ. ಹಾ, ನೀನ್ ತಿದ್ದೆ ಮಾಡ್ತಾ ಇದೀಯಾ? ತಿದ್ದೆ ಪೇಪರ್ ಎತ್ಕೊಂಡ್ ಹೋಗಲೇ, ಹೋಗಿ ಎತ್ಕೊಂಡ್ ಹೋಗ ಪೇಪರ್. ನಾನು ಹೋಗ ಮನೆಗ. ನಂಗೆ ವಾಂತಿಲ್ ಬೇರೆ, ತಲೆ ಸುತ್ತೋದ್ ಬೇರೆ. ವಾಂತಿ ಈ ತುತ್ತು ಬರ್ತಾ ಇಲ್ಲ, ಒಳಕು ಬರ್ತಾ ಇಲ್ಲ, ಗಂಟಲಾಗ ನಿಂತ್ಕೊಂಬಿಟ್ಟದೆ. ಇವನು ಇಲ್ಲಿ ತಿದ್ದೆ ಮಾಡ್ತಾವನೆ.
ಏಯ್ ಹೋಗು, ಅಪ್ಪನ ಕೇಳೋಗು. ನನ್ನ ಪ್ರಾಣ ಯಾಕೆ ತಿಂತ ಇದೆಯಾ?
ಲಪ್ಪನ ಯಾಕೆ ಕೇಳಕ್ ನಾನು? ಲಪ್ಪನ ಯಾಕೆ ಕೇಳೋ ಕೇಳೋ? ಲಪ್ಪನೆಲ್ಲ ಎಪ್ಪನಗೆ ದೂತಾತ ಆಡಿರೋದು ನೀನು.
ನಿತ್ಯ ಹೋಗಕ್ಕೂ ಬಿಡಲ್ಲ ಇವಳೊಬ್ಳು.
ನಿನ್ನ ತಿದ್ದೆ ಮಾಡ್ಕೊಂಡು ನಾನ್ ಬಿತ್ತಿನ ಬಿತ್ತಿನ ನಾನು? ನನ್ನ ಮನೆ ಬಿತ್ತೋರವರೆಗೂ ನೀನು ಬಿರಲ್ಲ. ನಿಂತೆಲ್ಲ ಏತಾಡೋದು ಎಲ್ಲ ನನ್ನ ಮನೆ.
ಏಯ್ ರೋಸ್, ಬಾಯಿ ಮುಚ್ಕೊಂಡು ನಿತ್ಯ ಏನೋ ಒಂದು ವ್ಯವಸ್ಥೆ ಮಾಡಿದ್ರೆ ಆಗ್ತದೆ.
ಏನ ಹೇಳ್ತೀಯ ಮತ್ತೆ ನೀನು? ಏನ್ ಮಾತೆ ಎಲ್ಲ?
ಮಾಡ್ತಾನ ಅವನ ಅವ್ನ ತಲ್ಕಾಯಿನ. ವಾ ಗುಂಡಳಮ್ಮ, ಅಯ್ಯೋ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಹೋಗು. ಥು, ನಿಮ್ಮ ಹೊಟ್ಟೆಗ್ಲುರ್ದೋಗ. ನೀವೆಲ್ಲನ ಆಳ್ ಬಿತ್ಕೊಂಡು ಹೋಗ್ಕೊಂಡ್ರು ಆ ಹೆಣ್ಮಗು ಬಾಳೆ ಹಾಕ್ರು ಬಡ್ದು ಬಾಯಿಗೆ ಹಾಕೊಂಡಿತ್ತು. ಅವಳು ಇವಾಗ ಬಸ್ರಿ ಬೇರೆ. ಬಸ್ರಿನಾ? ಅಲ್ಲ ದೊಡಮ್ಮ, ನಾವು ಇವಾಗಿರೋ ಪರಿಸ್ಥಿತಿನಾಗ ಇದೆಲ್ಲ ಬೇಕಾ ದೊಡಮ್ಮ? ನಿನಗಿರಬೇಕು ಪರಿಜ್ಞಾನ, ನಿನಗಿರಬೇಕು ಪರಿಜ್ಞಾನ. ಬಿಟ್ಟು ಬಿಟ್ಟು ಹೋಗೋಣ ರಘು, ಮುಂದೆ ಏನು ಗತಿ, ಏನಾಗತ್ತಿ? ಸರಸ್ವತಿ, ಹ್ಞೂ, ನೀನು ಅಪ್ಪನವ್ರ ಮನೆಗೆ ಹೋಗು, ಹೋಗು, ಅಪ್ಪನವ್ರ ಮನೆಗೆ ಇದ್ಬಿಡು ಹೋಗು. ನಿಮ್ಮ ಮನೆ ತಾನೇ, ನಾನು ಬಿಟ್ಕೊಡ್ತೀನಿ ಹೋಗುವ.
ನಾನು ಹೋಗಲಿಲ್ಲ ಅಪ್ಪನ ಮನೆಗ. ನಾನು ಅಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ಹೋಗಲ್ಲನ್ನೇ ಹೋಗಲ್ಲ. ನನ್ನ ಮನೆ ನೀನೇ ಮಾಡಕ್ಕಿರೋದು, ನೀನೇ ಸತ್ತೋಡ್ಬೇಕು.
ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ಹೋಗು ಸರಸ್ವತಿ, ಹೋಗಿ ಸರಸ್ವತಿ. ಇವಾಗ ನೀನು ಅಲ್ಲಿರ್ಬೇಕು.
ನಾನು ಹೋಗಲ್ಲ ಅಂದೆ ಹೋಗಲ್ಲ ಅಷ್ಟೇ.
ದೊಡಮ್ಮ, ನೀನು ಒಂದು ಮಾತು ಹೇಳಿ ಅವಳನ್ನ ಕಳ್ಸ್ಕೊಡು ದೊಡಮ್ಮ. ಅಲ್ಲೇ ಇರಲಿ ದೊಡಮ್ಮ ಅವಳು. ಅಯ್ಯೋ ಹೋಗಪ್ಪ, ನಮ್ಗೇನಾಗಬೇಕು, ಹೋಗು. ನಾನೇ ಕೇಳಲಿ. ಮುಂದುವರಿಯುವುದು.